ಈ ಕಳೇಬರಗಳು ಸಿಗ್ತಾ ಇಲ್ಲ ಅಂತಂದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ, ಅಲ್ಲಿ ಕಳೇಬರ ಇದೆ, ಕಳೇಬರ ಸಿಗ್ತಾ ಇಲ್ಲ ಅಂತಂದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ಎಸ್ ಐ ಟಿ ಅವರು. ಆಮೇಲೆ ಅಲ್ಲಿರೋರು ಯಾರು ಕೂಡ ಕೆಳವರ್ಗದವರಿಲ್ಲ. A top U P S C civil service exam ಅಲ್ಲಿ ತುಂಬಾ ಬುದ್ಧಿವಂತರಂತ ಅನ್ಕೊಂಡು ರ್ಯಾಂಕ್ ತಗೊಂಡು I P S ಆಗಿರುವಂತಹ ವ್ಯಕ್ತಿಗಳಿಗೆ ಸಾವಿರಕ್ಕೂ ಹೆಚ್ಚು ಕಳೇಬರಗಳನ್ನ ಎಕ್ಸುಮೇಷನ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಕೊಟ್ರೆ ಏನ್ ಮಾಡ್ತಾರೆ ಇವರು? ಒಂದು ಬಾಡಿ ಪೂರ್ತಿಯಾಗಿ ಕೊಳ್ತೋಗ್ಲಿಕ್ಕೆ ಐದು ವರ್ಷ ಬೇಕು. Five years completely skeleton, five plus years depends on P H value of soil. ಅಂದ್ರೆ ಮಣ್ಣಿನ ಆಸಿಡ್ ಗುಣಾಂಶದ ಮೇಲೆ ಅದನ್ನ ಪಿ ಎಚ್ ವ್ಯಾಲ್ಯೂ ಅಂತಾರೆ. ಅದ್ರ ಮೇಲೆ ಬಾಡಿ ಡಿಕೇಯಿಂಗ್ ಆಗುತ್ತೆ. ಮಿನಿಮಮ್ ಕಂಪ್ಲೀಟ್ ಆಗಿ ಸ್ಕೆಲಿಟನ್ ಆಗ್ಬೇಕಂದ್ರೆ ಫೈವ್ ಪ್ಲಸ್ ಇಯರ್ಸ್, ಐದು ವರ್ಷ ಮೇಲ್ಪಟ್ಟೆ ಕಂಪ್ಲೀಟ್ ಸ್ಕೆಲಿಟನ್ ಆಗಿರೋದು. ಜೊತೆನಲ್ಲಿ ಐದು ವರ್ಷಕ್ಕಿಂತ ಜಾಸ್ತಿ, ಯಾಕಂದ್ರೆ ಈತ ಹತ್ತು ವರ್ಷ ಮೀನ್ ಮೀನ್ ಐದು ವರ್ಷಕ್ಕಿಂತ ಜಾಸ್ತಿ ಆಯ್ತು ಅಂತಂದ್ರೆ ಮೇಲಿನ ಮಡ್ ಪ್ರೆಷರ್ ಮತ್ತೆ ಆ, ಹವಾಗುಣದ ಪ್ರೆಷರ್, ಮಳೆ, ಸತತವಾದಂತ ಮಳೆ, ಆ, ಮತ್ತೆ ಮೇಲೆ ಬೀಳುವಂತ ಧೂಳು, ಇದರಿಂದ ಈ ಸ್ಕೆಲಿಟಲ್ಸ್ ಏನು ಇದೆ ಅದು ಸ್ವಲ್ಪ ಒಳಗಡೆ ಪ್ರೆಷರ್ಗೆ ಒಳಗಡೆ ಹೋಗುವಂತ ಚಾನ್ಸಸ್ ಇದೆ. ಎಸ್ ಐ ಟಿ ಅವರು ಗುದ್ಲಿ ಪಿಕ್ಯಾಸೆ ಹಿಡ್ಕೊಂಡು ಒಂದು ಜನ ಕರ್ಕೊಂಬಂದ್ ಬಿಟ್ಬಿಡ್ತಾರೆ ಅಲ್ಲಿ. ನನಗೆ ಗಾಬರಿ ಆಯ್ತು. ನಮ್ಮ ಬ್ಯಾಕ್ ಎಂಡ್ ನಿಮ್ಗೆ ಹೇಳ್ದೆ, ಏನ್ ಗುರು ಏನ್ ಮಾಡಕ್ ಹೊಟ್ಟವ್ರೆ ಎಸ್ ಐ ಟಿ ಅವರು, ಸ್ವಲ್ಪ ವೆರಿಫೈ ಮಾಡಿ ಅಂತೇಳಿ ನಾವು ಅಲ್ಲಿನ ಸೋರ್ಸು ವೆರಿಫೈ ಮಾಡಿದ್ರಿ. ಇವರು ಗಿಡ ಉಣೋರ್ನ ಹಳ್ಳ ಆಗಿಯೋರ್ನ ಕರ್ಕೊಂಬಂದು ಎಕ್ಸುಮೇಷನ್ ಮಾಡ್ತಾ ಇದ್ದಾರೆ. ಸೊ ಆಸ್ ಪರ್ ಈ ಸಾವಿರಕ್ಕೂ ಹೆಚ್ಚು ಹೆಣಗಳ ಹೆಣಗಳು ಅದು ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ, ಹನ್ನೆರಡು ವರ್ಷ, ಹದಿಮೂರು ವರ್ಷ ಹಳೆ ಹೆಣಗಳನ್ನ ತೆಗಿಬೇಕಾದ್ರೆ ನಾನು ಆವಾಗಲೇ ಹೇಳ್ದಾಗೆ ಇವೆಲ್ಲ ಆ ಊತಿರೋ ಜಾಗದಿಂದ ಇನ್ನ ಕೆಳಗಡೆ ಅಕ್ಕಪಕ್ಕ ಹರಿದಿರುವಂತ ಪ್ರೆಷರ್ಗೆ, ಮಣ್ಣಿನ ಪ್ರೆಷರ್ಗೆ, ಮಳೆ ಪ್ರೆಷರ್ಗೆ ಸ್ವಲ್ಪ ಡಿಸ್ಲೋಕೇಟ್ ಆಗಿರುವಂತ ಚಾನ್ಸಸ್ ತುಂಬಾ ಇದೆ. ಈಗ ಒಂದು ಜಾಗದಲ್ಲಿ ಎಸ್ ಐ ಟಿ ಅವರು ಈ ಗಿಡ ಉಣೋರ್ನ ಗುಂಡಿ ತೆಗೆಯೋರ್ನ ಕರ್ಕೊಂಬಂದ್ ಅಗದ್ರೆ, ಪ್ರೆಸ್ಯೂಮಿಂಗ್ ಪಕ್ಕದಲ್ಲಿ ಇವನು ಯಾರೋ ಭೀಮಾ ಇನ್ನೊಂದು ಹೆಣ ಊತಿದ್ದಾರೆ ಅಂತಂದ್ರೆ, ಒಂದು ಇದು ಆವತ್ತು ಆರಡಿಗೆ ಉಣಿದ್ರೆ ಪಾಸಿಬಲಿ ಎಂಟು ಅಡಿಗೋ ಒಂಬತ್ತು ಅಡಿಗೋ ಹತ್ತು ಅಡಿಗೋ ಹೋಗುವಂತ ಚಾನ್ಸಸ್ ಜಾಸ್ತಿ ಇದೆ ಡ್ಯೂ ಟು ಮಡ್ ಪ್ರೆಷರು ಮತ್ತೆ ಪ್ರೆಷರ್ ಫ್ರಮ್ ಅಟ್ಮಾಸ್ಫಿಯರು ಒಳಗಡೆ ಹೋಗುವಂತ ಚಾನ್ಸಸ್ ಇದೆ. ಮಳೆ ಪ್ರತಿ ಆ, ಪ್ರತಿ ವರ್ಷ ಮೂರರಿಂದ ನಾಲ್ಕು ತಿಂಗಳು ಮಳೆ ಬೀಳುತ್ತೆ. ಮಳೆ is also A pressure. ನಾನು ಇದು ನಾನು ಹೇಳ್ತಾ ಇಲ್ಲ, as per the inputs from Indian Institute of Science ಅಲ್ಲಿ ಆ, ವ- ವಿಜ್ಞಾನಿಗಳ ಕೆಲಸ ಮಾಡಿದಂತವರನ್ನ ನಾನು ನಮ್ಮ ಮನೆ ಪಕ್ಕದಲ್ಲೇ ಟಾಟಾ ನಗರ ಇದೆ, ಒಂದಷ್ಟು ಜನರನ್ನ ವಿಚಾರಿಸಿ we did some homework. ಇದನ್ನ ಮಾತಾಡಕ್ ಮುಂಚೆ ಒಂದಷ್ಟು ಹೋಮ್ವರ್ಕ್ ಮಾಡಿ ಅವ್ರು ಹೇಳಿದ್ದೇನು ಅಂತಂದ್ರೆ, ಈಗ ಅವರು ಹಳ್ಳ ಹಳ್ಳ ಆಗಿವ್ರನ್ನ ಕರ್ಕೊಂಬಂದು ಗಿಡ ಉಣರ್ ಕರ್ಕೊಂಬಂದು ಎಕ್ಸುಮೇಷನ್ ಮಾಡಿದ್ರೆ ತುಂಬಾ ದೊಡ್ಡ ಡ್ಯಾಮೇಜ್ ಅನ್ನ ಎಸ್ ಐ ಟಿ ಮಾಡ್ತಾ ಇದ್ದಾರೆ ಅಂತ. This is what.